Bagepalli ಪಟ್ಟಣದ ಎಸ್ಪಿಎಂ ರಸ್ತೆಗೆ ಹೊಂದಿಕೊಂಡಿರುವ ಬೈಲಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಮಧ್ಯರಾತ್ರಿಯಲ್ಲಿ ಕಳ್ಳರು ದೇವಾಲಯದ ಆವರಣದ ಹಿಂಭಾಗದಿಂದ ಪ್ರವೇಶ ಮಾಡಿ ಕಬ್ಬಿಣದ ಗೇಟ್ಗಳನ್ನು ರಾಡ್ನಿಂದ ಪಕ್ಕಕ್ಕೆ ನೆಟ್ಟಿ ಅದರ ಬಾಗಿಲಿನ ಬೀಗ ಹೊಡೆದು ಹುಂಡಿಯಲ್ಲಿದ್ದ ಲಕ್ಷಾಂತರ ರೂಗಳ ಹಣವನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇಂದು ಬೆಳಗಿನ ಜಾವ ಎಂದಿನಂತೆ ದೇವಾಲಯಗಳಲ್ಲಿ ಮಹಿಳೆಯೊಬ್ಬರು ಸ್ವಚ್ಛಗೊಳಿಸಲು ಬಾಗಿಲು ತೆಗೆದಾಗ ಕಳ್ಳತನ ನಡೆದಿರುವುದನ್ನ ಖಚಿತ ಮಾಡಿಕೊಂಡು ದೇವಾಲಯದ ಅರ್ಚಕ ಶೇಷಸ್ವಾಮಿ ಅವರಿಗೆ ಮಾಹಿತಿ ನೀಡಿದ್ದು, ಕೂಡಲೇ ಅರ್ಚಕರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಪ್ರಧಾನ ಅರ್ಚಕ, ಸುಮಾರು ಒಂದೂವರೆ ವರ್ಷಕ್ಕೂ ಹೆಚ್ಚು ದಿನಗಳಿಂದ ಹುಂಡಿಯಲ್ಲಿ ಭಕ್ತರಿಂದ ಸಂಗ್ರಹವಾಗಿದ್ದ ಹಣ ಎಣಿಕೆ ಮಾಡದೆ ಹಾಗೆಯೇ ಇದ್ದ ಕಾರಣ ಸುಮಾರು ದಿನಗಳಿಂದ ಹೊಂಚು ಹಾಕಿದ ಖದೀಮರು ಕಳೆದ ರಾತ್ರಿ ಲಕ್ಷಾಂತರ ರೂಗಳ ಹಣವನ್ನ ದೋಚಿಕೊಂಡು ಹೋಗಿದ್ದಾರೆ ಎಂದು ತಿಳಿಸಿದ್ದಾರೆ.
ಬಂದು ನೋಡೋಷ್ಟ್ರಲ್ಲಿ ನಮ್ಗೆ ಆಶ್ಚರ್ಯ ಆಗಿದೆ. ನಮ್ಮ ಕೆಲಸದವರು ಪಾಪ ಬೆಳಗ್ಗೆನೇ ಬಂದಿದ್ದಾರೆ. ಬಂದು ಗುಡ್ಸಕ್ಕಂತ ಬಂದಾಗ ಅವರು ಗಾಬರಿ ಪಟ್ಕೊಂಡು ತಕ್ಷಣಕ್ಕೆ ನಮಗೆ ಫೋನ್ ಮಾಡಿದ್ರು. ಸ್ವಾಮಿಗಳೇ, ದಿವಸನೂ ಶುಕ್ರವಾರ ಬೆಳಗ್ಗೆ ಐದೂವರೆಗೆ ಐದೂವರೆಗೆ ದೇವಸ್ಥಾನಕ್ಕೆ ಬಂದಾಗ ಮೈನ್ ಬಾಗಿಲು ಓಪನ್ ಮಾಡ್ಕೊಂಡು ಬಂದಾಗ ಬಂದು ಒಳಗಡೆ ನೋಡಿದ ತಕ್ಷಣವೇ ಚೈನ್ ಗೇಟುಗಳೆಲ್ಲ ಮುರಿದು, ಗರ್ಭಗುಡಿ ಬಾಗಿಲೆಲ್ಲ ಮುರಿದು, ಒಳಗಡೆ ಇರ್ತಕ್ಕಂಥ ಹುಂಡಿಯನ್ನು ಹೊರಗಡೆ ಹೊರಗಡೆ ತೊಗೊಂಬಂದು ಅದರದ್ದೆಲ್ಲ ಬೀಗಗಳೆಲ್ಲ ಮುರಿದು ಅದರಲ್ಲಿರ್ತಕ್ಕಂಥ ಹಣವನ್ನೆಲ್ಲ ದೋಚ್ಕೊಂಡು ಹೋಗಿದ್ದಾರೆ. ಪೊಲೀಸರೆಲ್ಲ ಬಂದು ಡಾಗ್ ಸ್ಕ್ವಾಡು ಎಲ್ಲರನ್ನೂ ಕರೆಸಿ ಅವರೆಲ್ಲ ಆಗಲೇ ತನಿಖೆಗೆ ಶುರು ಹಚ್ಕೊಂಡಿದ್ದಾರೆ. ನಾವು ಕಂಪ್ಲೇಂಟೆಲ್ಲ ಎಫ್ I R ಮಾಡಿಸಿ ಎಲ್ಲ ಮಾಡಿದ್ದೀವಿ.
ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸುದ್ದಿ ತಿಳಿದ ತಕ್ಷಣ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಮತ್ತು ಪಿಎಸ್ಐ ಮುನಿರತ್ನ, ಪೊಲೀಸ್ ಸಿಬ್ಬಂದಿ ಸಾಗರ್, ಮುಜರಾಯಿ ಇಲಾಖೆ ಕಾವ್ಯ ಮತ್ತು ಬೆರಳಚ್ಚು ತಜ್ಞರು ಶ್ವಾನದಳದೊಂದಿಗೆ ದೇವಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಸುತ್ತಮುತ್ತಲೂ ಇರುವ ಸಿಸಿ ಕ್ಯಾಮೆರಾಗಳ ಫುಟೇಜ್ ಸಂಗ್ರಹಿಸಿ ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ. ವಿಶೇಷವೆಂದರೆ ಪಟ್ಟಣದ ಮುಖ್ಯ ರಸ್ತೆಯ ಅದು ಪೊಲೀಸ್ ಠಾಣೆಯ ಪಕ್ಕದಲ್ಲಿ ಕಳ್ಳತನವಾಗಿರುವುದನ್ನು ಕಂಡ ಸಾರ್ವಜನಿಕರು ಭಯಭೀತಗೊಂಡಿದ್ದು, ಪ್ರತಿಯೊಂದು ಸ್ಥಳಗಳಲ್ಲೂ ಸಿಸಿ ಕ್ಯಾಮೆರಾ ಅಳವಡಿಸಲು ಸಾರ್ವಜನಿಕರು ಆಗ್ರಹಿಸಿದ್ದು, ಪಟ್ಟಣದ ಹಲವು ರಸ್ತೆಗಳಲ್ಲಿ ಸಿಸಿ ಕ್ಯಾಮೆರಾ ಇಲ್ಲದಿರುವುದರಿಂದ ಇಂತಹ ಪ್ರಕರಣಗಳು ನಡೆಯುತ್ತಿವೆ. ಕೂಡಲೇ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಎಂದು ಒತ್ತಾಯ ಮಾಡಿದ್ದಾರೆ. Subbu, E news TV, Bagepalli.